ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ತುಂಬಾ ಜನ ರೈತರ ಕಷ್ಟ ಏನಂದ್ರೆ ಅವ್ರ ಹೊಲ ಇರತ್ತೆ, ಆದ್ರೆ ಹೊಲಕ್ಕೆ ಹೋಗುವಂತ ದಾರಿನೇ ಬಿಡ್ತಿರಲ್ಲ ಅಲ್ಲಿರುವಂತ ಸುತ್ತಮುತ್ತಲ ರೈತರ ಮಾಲೀಕರು. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಿಂದ ಆದೇಶ ಬಂದಿದೆ, ಎಲ್ಲರೂ ಕೂಡ ದಾರಿ ಬೇಕೇ ಬೇಕು. ಆ ಒಂದು ದಾರಿ ಮಾಡೋ ಸಲುವಾಗಿ ಒಂದು ಆದೇಶ ಕೊಟ್ಟು ಅನು ಅನುಮತಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿಯಾಗಿ ದಾರಿ ಕೊಟ್ಟು ತಗೋಬೇಕು ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ರಾತೆ ಹುಡುಗ ಕೊಂಡ್ತಾನೆ ನೋಡಿ. ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೈಕೋರ್ಟ್ನಿಂದ ಆದೇಶ ಬಂದಿರೋ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ಪ್ರತಿಯೊಬ್ಬರು ರೈತರು ಯಾರ್ಯಾರಿಗೆ ದಾರಿ ಇಲ್ಲ ಅಥವಾ ಮುಂದ್ಗಡೆ ಏನಾದರೂ ನಿಮಗೂ ಕೂಡ ಅನುಕೂಲ ಆಗತ್ತೆ. ವಿಡಿಯೋ ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ನಿಮ್ ಹೊಲ ಇರತ್ತೆ, ಆದ್ರೆ ಆ ಒಂದು ಹೊಲಕ್ಕೆ ಹೋಗುವಂತ ದಾರಿನೇ ಇರೋದಿಲ್ಲ. ಕೆಲವು ಜನ ತೋಟಪಟ್ಟಲ್ಲಿ ಇರ್ತಾರ, ಇನ್ನು ಕೆಲವು ಜನ ಸಿಟಿಯಲ್ಲಿ ಇರ್ತಾರ, ಇನ್ನು ಕೆಲವು ಜನ ಹಳ್ಳಿಯಲ್ಲಿ ಇರ್ತಾರ. ಹಳ್ಳಿಯಲ್ಲಿರುವಂತ ರೈತರದು ಸ್ವಲ್ಪ ಏನಾದ್ರೂ ಅವರೊಂದು ಹೊಲದಲ್ಲಿ ಬಿದ್ರೆ ಬೇಯೋದಕ್ಕೆ ಅಥವಾ ಕಂಪ್ಲೀಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಹೊಲಕ್ಕೆ ದಾರಿ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ಬೇಕು, ಅಲ್ಲಿರುವಂತ ಸುತ್ತಮುತ್ತಲ ರೈತರಿಗೆ ಸಂಬಂಧಪಟ್ಟಂತೆ ಅನುಮತಿ ಪಡಿಬೇಕಾಗತ್ತೆ. ಅನುಮತಿ ಯಾವ ರೀತಿಯಾಗ ಅಂದ್ರೆ, ಇಲ್ಲಿ ನಮಗೆ ಹಾದಿ ಇಲ್ಲ, ಅದ ನಂತರ ಹೋಗೋದಕ್ಕೆ ಹಾದಿ ಬೇಕೇ ಬೇಕಂತೇಳಿ ಅವ್ರ ಹತ್ರ ಒಂದು ಲೆಟರ್ ಬರೆದು ಕೊಡ್ಬೇಕಾಗತ್ತೆ ಅಥವಾ ಲೆಟರ್ ಬರ್ಸ್ಕೋಬೇಕಾಗತ್ತೆ. ಅದು ಇರ್ಲಿಲ್ಲ ಅಂದ್ರೆ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಅಲ್ಲಿದಂತರ ನೋಟಿಸ್ ಕಳಿಸ್ಕೊಡ್ತಾರೆ ಆ ಒಂದು ರೈತರಿಗೆ. ಆ ನೀವು ಹಾದಿ ಬಿಡ್ಲೇಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ನಕ್ಷೆಯಲ್ಲಿ ಇದ್ದೇ ಇರತ್ತೆ ಅಂತ ಹೇಳಿ ಹೈಕೋರ್ಟ್ನಿಂದ ಆದೇಶ ಬರತ್ತೆ. ಆಗ ನೀವು ಅಲ್ಲಿ ಮತ್ತೊಂದು ಸಲಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಬತ್ತಂದ್ರೆ ಅಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಒಂದೊಂದು ತಿಳಿಸ್ಕೊಡ್ತಾನೆ. ಸಂಪೂರ್ಣವಾಗಿ ಒಂದು ಆರ್ಟಿಕಲ್ ಇಟ್ಟಿದ್ದಾರೆ ಅದರ ಸಲುವಾಗಿನೇ ಫಾರ್ಮರ್ ರೈಟ್ಸ್ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆ ಅಡಿಯಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಂಡು ರೈತರು ಹಕ್ಕು ಅಂತೇಳಿ, ರೈತರ ಹಕ್ಕು ಪ್ರತಿಯೊಬ್ಬ ರೈತರ ಹಕ್ಕು ಇದ್ದೇ ಇರತ್ತೆ. ಆ ಒಂದು ಹಕ್ಕನ್ನು ಪಡ್ಕೊಳ್ಳೋದು ನಿಮ್ಮ ಒಂದು ಕರ್ತವ್ಯ ಆಗಿರತ್ತೆ. ಪ್ರತಿಯೊಬ್ಬರು ನಿಮ್ಗೆ ಗೊತ್ತಿರೋದಿಲ್ಲ, ಕೆಲವು ಜನ ರೈತರಿಗೆ, ಇನ್ನು ಕೆಲವು ಜನ ರೈತರಿಗೆ ಗೊತ್ತಿರತ್ತೆ, ಅವರೆಲ್ಲ ಪಡ್ಕೋತಾರೆ. ಅದ ನಂತರ ಕೆಲವು ಜನ ಪಾಪ ಗೊತ್ತಿಲ್ಲದ ರೈತರು ಗೊತ್ತೇ ಇರೋದಿಲ್ಲ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೆ ದಾರಿ ತಗೊಳ್ಳುವಂತ ಹಕ್ಕಿದೆ, ಅಲ್ಲಿ ನಿಮ್ಗೆ ದಾರಿ ಕೊಡ್ಲೇಬೇಕು, ಅದ ನಂತರ ಕೊಟ್ಟೇ ಕೊಡ್ತಾರೆ. ಇದು ಅರ್ಥ ಮಾಡ್ಕೊಳ್ಳಿ. ಇದು ಇಷ್ಟ ಆದ್ರೆ ಮೊದಲನೇದಾಗಿ ಅಲ್ಲಿರುವಂಥ ಸುತ್ತಮುತ್ತ ರೈತರದ್ದು ಒಂದು ಅನುಮತಿ ತೆಗೆದುಕೊಳ್ಳಿ. ಅದ ನಂತರ ನಿಮ್ಮ ಹತ್ರ ಪಹಣಿ ಬೇಕಾಗತ್ತೆ, ಒಂದು ಪ್ರತಿಗಳು ಬೇಕಾಗತ್ತೆ ನಿಮ್ಮದು ಮತ್ತು ಎದುರು ಅಂದ್ರೆ ಅಲ್ಲಿ ಇದ್ದಿರ್ತಾರಲ್ಲ ಸುತ್ತಮುತ್ತಲು ಅವರೊಂದು ಪಹಣಿಗಳು ಬೇಕಾಗತ್ತೆ, ಅಂದ್ರೆ ಅನುಮತಿ ಕೊಟ್ಟಿದಾರ ಅಂತೇಳಿ. ಅದ ನಂತರ ನಿಮ್ಮ ಒಂದು ಜಮೀನ ಸರ್ವೆ ನಂಬರ್ ಬೇಕಾಗತ್ತೆ. ಅದೇ ರೀತಿಯಾಗಿ ಅಲ್ಲಿರುವಂತ ಸರ್ವೆ ನಕ್ಷೆ ಕೂಡ ಬೇಕು. ಅಂದ್ರೆ ನಿಮ್ಮ ಏನಿದೆಯಲ್ಲ ಅಲ್ಲಿ ಸುತ್ತಮುತ್ತಲಿರುವಂತ ಹಾದಿ ಆ ಕಡೆದ್ ಬೇಕಾಗತ್ತೆ, ಅಲ್ಲಿರುವಂತ ಒಂದು ನಕ್ಷೆ ಬೇಕು ಆ ಒಂದು ಜಮೀನದು. ಅದರ ಬಳಿಕ ನಿಮ್ಮೊಂದು ಸುತ್ತಮುತ್ತಲಿನ ಸರ್ವೆ ನಕ್ಷೆಗಳು ಬೇಕಾಗತ್ತೆ. ಅಂದ್ರೆ ಜಮೀನ್ ಇರ್ತವೆ, ಬೇರೆಯವರು ಅವರೊಂದು ಹೊಲದಿಂದ ನಿಮಗೆ ಹಾದಿ ಬೇಕಾಗಿರತ್ತೆ ಅಥವಾ ಹಾದಿ ಇರತ್ತೆ, ಆದ್ರೆ ಅವರು ಹಾಯಿಗೂಡಿಸಿದಿರಲ್ಲ, ಈ ರೀತಿಯ ಸಮಸ್ಯೆ ಇರ್ತವೆ. ಅವ್ರದ್ದೊಂದು ನಕ್ಷೆ ಕೂಡ ತೆಗೆದುಕೊಳ್ಳಿ. ಪಹಣಿ ಪತ್ರಿಕೆಗಳು, ಆಧಾರ್ ಕಾರ್ಡು, ಜಮೀನಿಗೆ ದಾರಿ ಇಲ್ಲ ಎಂಬ ತಾಲೂಕು ಸರ್ವೆ ಕಚೇರಿ ನೀಡಿರುವ ಪ್ರಮಾಣ ಪತ್ರ.
ಇದನ್ನು ತಿಳ್ಕೊಬೇಕಾಗತ್ತೆ. ನಿಮ್ಮ ಒಂದು ತಾಲೂಕಿನಲ್ಲಿರುವಂಥ ಸರ್ವೆ ಕಚೇರಿಗೆ ಹೋಗಿ ಅಲ್ಲಿ ನಮಗೆ ಜಮೀನಿಗೆ ಜಮೀನಿದೆ, ಆದರೆ ಅದಕ್ಕೆ ಹೋಗುವಂಥ ದಾರಿ ಇಲ್ಲ, ಇವರು ಬಿಡ್ತಾ ಇಲ್ಲ, ಈ ರೀತಿಯ ತೊಂದರೆ ಮಾಡ್ತಿದ್ದಾರೆ ಅಂತೇಳಿ ಆ ಒಂದು ತಾಲೂಕು ಸರ್ವೆ ಕಚೇರಿಗೆ ಭೇಟಿ ಕೊಟ್ಟರೆ ಅಧಿಕಾರಿಗೆ ಅವರೊಂದು ಲೆಟರ್ ಕಳಿಸ್ಕೊಡ್ತಾರೆ. ಆ ಮ್ಯಾಪನ್ನು ತೆಗೆದು ನಿಮ್ಮ ಒಂದು G S T sorry G P S ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಕ್ಷೆ ನೋಡ್ಕೊಂಡು ನಿಮಗೆ ಲೆಟರ್ ಕಳಿಸ್ಕೊಡ್ತಾರೆ. ಆ ಒಂದು ಲೆಟರ್ ಬೇಕಾಗತ್ತೆ.